ಮಗಳೇ, ಓ ಮಗಳೇ, ಊಟ ಕೊಡಮ್ಮ, ತುಂಬ ಹಸಿವಾಗ್ತಿದೆ. ಬಿಸಿಯಾದರೂ ಆಗಬಹುದು, ಹಲಸಿದ್ದು ಆಗ್ಬೋದು. ಇನ್ನೂ ನನ್ನಿಂದ ಹಸಿವೆ ತಡೆಯೋಕೆ ಆಗಲ್ಲಮ್ಮ ಎಂದು ಶಾಂತಮ್ಮ ಸೊಸೆಗೆ ಹೇಳಿದರು. ಆಗ ಒಳಗಿಂದ ಸೊಸೆ ಒಂದು ಹಳೆಯ ತಟ್ಟೆಯಲ್ಲಿ ಹಳಸಿದ ಗಂಜಿಗೆ ಉಪ್ಪು ಹಾಕಿ ಕೊಟ್ಟು ಹೇಳ್ತಾಳೆ, ತಗೋ ಮುದುಕಿ, ಚೆನ್ನಾಗಿ ಮುಕ್ಕು. ಪ್ರಾಯ 70 ಆದರೂ ಹಸಿವು ಮಾತ್ರ ಕಮ್ಮಿ ಆಗಿಲ್ಲ. ನಂಗನಿಸುತ್ತೆ ಸಾಯೋವರೆಗೂ ನನ್ನನ್ನು ಗೋಲಾಡಿಸ್ತೀಯಂತ ಎಂದು ಸೊಸೆ ಮಮತಾ ಹೇಳ್ತಾಳೆ. ಊಟದ ತಟ್ಟೆ ಕೊಡುತ್ತಿದ್ದ ಹಾಗೆ ಹಸಿವಿನಲ್ಲಿ ಬಿದ್ದಿದ್ದ ಶಾಂತಮ್ಮ ರಭಸದಲ್ಲಿ ಸಾಂಬಾರ್ ಕೂಡ ತಗೊಳ್ಳದೆ ಹಲಸಿದ ಅನ್ನವನ್ನು ರಪ್ಪ ರಪ್ಪ ಅಂತ ತಿಂತಾಳೆ. ಶಾಂತಮ್ಮ ತಿನ್ನುವುದನ್ನು ನೋಡಿ ಸೊಸೆ ಮಮತಾ ಬೆಚ್ಚಿ ಬೀಳ್ತಾಳೆ. ಮಡಿಕೆಯಲ್ಲಿದ್ದ ಬಾಕಿ ಅನ್ನವನ್ನು ನೆಲದ ಮೇಲೆ ಚೆಲ್ಲುತ್ತಾಳೆ ಸೊಸೆ. ಆದರೆ ಪಾಪ ಶಾಂತಮ್ಮ ನೆಲದ ಮೇಲಿಂದ ಕೂಡ ತಿನ್ನಲು ಶುರು ಮಾಡುತ್ತಾಳೆ. ನಂತರ ಅಲ್ಲಿಂದ ಹೊರಡುತ್ತಾಳೆ. ಆ ದಿನ ಸಂಜೆ ಶಾಂತಮ್ಮ ತನ್ನ ಗುಡಿಸಲಿನಲ್ಲಿ ಕೂತಿರ್ತಾಳೆ. ಆಗ ಮೊಮ್ಮಗ ರಾಜು ತಟ್ಟೆಯಲ್ಲಿ ಪಕೋಡ ಹಾಕಿ ತಿನ್ನುತ್ತಾ ಮೊಬೈಲ್ನಲ್ಲಿ ಮಾತಾಡ್ತಾ ಬರ್ತಾನೆ. ತನ್ನ ಅಜ್ಜಿಯ ಹತ್ರ ಬಂದು ಕೂತು ಅಜ್ಜಿ ಹತ್ರ ಪಕೋಡ ತಿನ್ನಲು ಹೇಳ್ತಾನೆ. ಅದೆಷ್ಟು ದಿನ ಆಗಿತ್ತೋ ಶಾಂತಮ್ಮ ಇಂತಹ ತಿಂಡಿ ತಿಂದು, ಬಹುಶಃ ಅವರಿಗೆ ನೆನಪು ಕೂಡ ಇರಲಿಕ್ಕಿಲ್ಲ. ಪಕೋಡ ನೋಡಿ ಶಾಂತಮ್ಮನ ಬಾಯಲ್ಲಿ ನೀರು ಬಂದಿದ್ದು ನಿಜ. ಆದರೆ ಅವರು ಒಂದು ಪಕೋಡ ಕೂಡ ತಿನ್ನಲು ಹೆದರ್ತಿದ್ರು. ಮೊಮ್ಮಗ ರಾಜು ಒತ್ತಾಯ ಮಾಡ್ತಾ ಇರ್ತಾನೆ. ತಗೋ ಅಜ್ಜಿ, ಒಂದು ತಗೋ ಎಂದು ಕೊನೆಗೆ ಒತ್ತಾಯಪೂರ್ವಕವಾಗಿ ಬಾಯಿಗೆ ತುರುಕ್ತಾನೆ. ಅದು ಬಾಯಿಗೆ ಹೋಗುತ್ತಿದ್ದಂತೆ ಒಂದು ತೃಪ್ತಿಯ ನೋಟ ಶಾಂತಮ್ಮಳ ಮುಖದಲ್ಲಿ ಕಾಣುತ್ತೆ. ಕಣ್ಣು ಮುಚ್ಚಿ ಪಕೋಡಾದ ಸ್ವಾದವನ್ನು ಆಸ್ವಾದಿಸುತ್ತಿದ್ದಳು. ಆಗ ಹಿಂದಿನಿಂದ ಯಾರೋ ಬಂದು ಶಾಂತಮ್ಮಳ ಜುಟ್ಟು ಹಿಡಿಯುತ್ತಾರೆ. ಕಣ್ಣು ತೆರೆದಾಗ ಮೊಮ್ಮಗ ರಾಜು ಅಲ್ಲಿರಲಿಲ್ಲ. ಸೊಸೆ ಜುಟ್ಟು ಹಿಡಿದು ನೆಲಕ್ಕೆ ದೂಡಿ ಹಾಕ್ತಾಳೆ. ನಂತರ ಕೈಯಿಂದ ಹೊಡೆದು ಕಾಲಿನಿಂದ ತುಳಿಯುತ್ತಾಳೆ. ನೋವಿನಿಂದ ಚೀರುತ್ತಾ ಶಾಂತಮ್ಮ, ತಪ್ಪಾಯ್ತು ಮಗಳೇ, ನಾನಿನ್ನು ಯಾವತ್ತೂ ತಿನ್ನಲ್ಲ, ಒಂದೇ ತಿಂದಿದ್ದು, ಬರೀ ಒಂದು, ಹೊಡಿಬೇಡ ನನಗೆ ಎಂದು ಶಾಂತಮ್ಮ ಅಳುತ್ತಾ ಹೇಳ್ತಾರೆ. ಹೇ ಮುದುಕಿ, ಮೊದಲೇ ನನ್ನ ಮನೆಯಲ್ಲಿ ಬಿದ್ದಿರುವೆ, ಅದಲ್ಲದೆ ನಾನು ಹೇಳಿದ ನಿಯಮವನ್ನು ಮುರಿಯುತ್ತಿದ್ದೀಯಾ? ಇವತ್ತು ನಿನ್ನ ಮೂಳೆ ಮುರಿಯದೇ ಇದ್ರೆ ನನ್ನ ಹೆಸರು ಮಮತಾ ಅಲ್ವೇ ಅಲ್ಲ ಎಂದು ಸರಿಯಾಗಿ ಥಳಿಸ್ತಾಳೆ. ಹೊಡೆದು ಕೊನೆಗೆ ಕೋಪ ತಣ್ಣಗೆ ಆದಾಗ ಹೇಳ್ತಾಳೆ,
ನಿನಗೆ ಇವತ್ತು ಇಡೀ ದಿನ ಊಟ ಸಿಗಲ್ಲವೆಂದು. ಏಟು ತಿಂದು ಬಿದ್ದಿದ್ದ ಶಾಂತಮ್ಮ ಸಾವರಿಸುತ್ತಾ ಎದ್ದೇಳ್ತಾರೆ. ಹೊರಜಗಳಿಯಲ್ಲಿ ಇರುವ ಚಿಕ್ಕ ಕೊಠಡಿಯೇ ಶಾಂತಮ್ಮಳ ಮನೆ. ಬಿಸಿಲಿರಲಿ ಚಳಿ ಇರಲಿ, ಶಾಂತಮ್ಮಳಿಗೆ ಮಾತ್ರ ಮನೆಯ ಒಳಗೆ ಪ್ರವೇಶವಿರಲಿಲ್ಲ. ಶಾಂತಮ್ಮ ಒಬ್ಬಂಟಿಯಾಗಿ ಕ್ರಿಮಿಕೀಟಗಳ ಜೊತೆ ಮಾತ್ರ ಮಾತಾಡ್ತಿದ್ರು. ಶಾಂತಮ್ಮಳ ಮಗ ಕಿರಣ್ ತನ್ನ ತಂದೆಯ ಕಿರಾಣಿ ಅಂಗಡಿಯನ್ನು ನಡೆಸುತ್ತಿದ್ದ. ಯಾವಾಗಲೂ ತಾಯಿಯನ್ನು ದಾಟಿಯೇ ಅಂಗಡಿಗೆ ಹೋಗ್ತಿದ್ದ. ಆದರೂ ಒಮ್ಮೆಯಾದರೂ ತಾಯಿಯನ್ನು ಮಾತಾಡಿಸಿರಲ್ಲ. ಹೇಗಿದ್ದೀರಮ್ಮ, ಆರೋಗ್ಯ ಹೇಗೆ ಇದೆ ಎಂದು ಇದ್ಯಾವುದನ್ನು ಕೇಳಿರಲಿಲ್ಲ.
ಇಬ್ಬರು ಹೆಣ್ಮಕ್ಳು ತವರಿಗೆ ಬಂದಾಗ ಮಮತಾ ಅವರ ಎದುರು ಮಾತ್ರ ಅತ್ತೆ ಶಾಂತಮ್ಮಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಾಟಕ ಆಡುತ್ತಿದ್ಲು. ಹೆಣ್ಮಕ್ಕಳು ವಾಪಸ್ಸಾಗುತ್ತಿದ್ದಂತೆ ಮಮತಾ ವಾಪಸ್ ಶಾಂತಮ್ಮಳಿಗೆ ಬಡ್ಡಿ ಸಮೇತ ಹಿಂಸೆ ಕೊಡ್ತಾಳೆ. ಇದನ್ನೆಲ್ಲ ತನ್ನ ಹೆಣ್ಮಕ್ಕಳ ಬಳಿ ಹೇಳಬೇಕೆಂದು ಶಾಂತಮ್ಮ ಅಂದ್ಕೊಂಡ್ರು ಎಲ್ಲಿ ತನ್ನ ಮಗ ಪುನೀತ್ ಕೋಪಗೊಂಡು ತನ್ನನ್ನು ಹೊರಗೆ ಹಾಕ್ತಾನೋ ಎಂಬ ಭಯದಲ್ಲಿ ಸುಮ್ಮನಾಗ್ತಾರೆ. ಒಂದು ವೇಳೆ ಮನೆಯಿಂದ ಹೊರಗೋದ್ರೆ ಹೆಣ್ಣು ಮಕ್ಕಳ ಮನೆಯಲ್ಲಿ ಎಷ್ಟು ದಿನ ಇರುವುದು? ಅವರೇ ಅತ್ತೆ ಮಾವನ ಆಶ್ರಯದಲ್ಲಿ ಇರ್ತಾರೆ. ಇದೆಲ್ಲ ಆಲೋಚಿಸಿ ಶಾಂತಮ್ಮ ಹಿಂಸೆ ಸಹಿಸಿ ಸುಮ್ಮನಿರ್ತಾರೆ. ಒಂದು ದಿನ ಬೆಳಿಗ್ಗೆ ತನ್ನ ಕಿರಿಯ ಮಗಳು ಶ್ವೇತಾ ಮನೆಗೆ ಬರುತ್ತಾಳೆಂದು ತಿಳಿದು ಶಾಂತಮ್ಮ ತುಂಬ ಖುಷಿ ಆಗ್ತಾರೆ. ಅಬ್ಬಾ, ಒಂದು ವರ್ಷದ ನಂತರ ನನಗೆ ತಿನ್ನೋಕೆ ಒಳ್ಳೆಯ ತಿಂಡಿ ಸಿಗ್ಬೋದು. ಶ್ವೇತಾ ಒಂದು ವರ್ಷದ ಹಿಂದೆ ತನ್ನ ಅಕ್ಕನ ಜೊತೆ ಬಂದಿದ್ಲು. ಇತ್ತ ಶ್ವೇತಾ ಬರೋ ಸುದ್ದಿ ತಿಳಿದು ಮಮತಾ ಗರಂ ಆಗಿದ್ಲು. ಇವರಿಗೆ ಮಾಡೋಕೆ ಬೇರೇನೂ ಕೆಲಸ ಇಲ್ವಾ? ಆಗಾಗ ಬಾಯಿ ಬಿಟ್ಕೊಂಡು ಬರ್ತಾರೆ ಇಲ್ಲಿಗೆ. ಇನ್ನು ಅವರ ಜೊತೆ ಈ ಮುದುಕಿಯ ಸೇವೆ ಕೂಡ ಮಾಡಬೇಕು. ಈ ಮುದುಕಿಯನ್ನು ವಿಷ ಹಾಕಿ ಸಾಯಿಸಿ ಬಿಡುವ ಎಂದೆನಿಸುತ್ತಿದೆ. ಮಮತಾ ತನ್ನಷ್ಟಕ್ಕೆ ಗೊಣಗುತ್ತಿದ್ದಳು. ಯಾವಾಗಲೂ ಸಂಜೆ ಬರ್ತಿದ್ದ ಶ್ವೇತಾ ಆವತ್ತು ಯಾರಿಗೂ ತಿಳಿಸದೆ ಎಲ್ಲರಿಗೂ ಸರ್ಪ್ರೈಸ್ ಕೊಡಲೆಂದು ಬೆಳಿಗ್ಗೆ ಮನೆಗೆ ಬಂದಿದ್ಲು. ಆದರೆ ಮನೆಯ ಹೊರಗೆ ಜಗಳಿಯಲ್ಲಿ ಕೂತಿದ್ದ ತಾಯಿಯನ್ನು ಕಂಡು ಶಾಕ್ ಆಗ್ತಾಳೆ. ಅಮ್ಮ, ಇದೇನಮ್ಮ ಈ ಬಿಸಿಲಲ್ಲಿ ಇಲ್ಲಿ ಕೂತಿದ್ಯಾ? ಹೊರಗಡೆ ಗಾಳಿ ಚೆನ್ನಾಗಿ ಬರುತ್ತೆ, ಅದಕ್ಕೆ ಇಲ್ಲಿ ಕೂತಿದ್ದೀನಮ್ಮ ಎಂದು ಶಾಂತಮ್ಮ ಸುಳ್ಳು ಹೇಳ್ತಾರೆ. ಏನಮ್ಮ ನೀನು, ಈ ಬಿಸಿಲಿಗೆ ಏನು ಗಾಳಿ, ಬಾ ಒಳಗೆ ಎಂದು ತಾಯಿಯನ್ನು ಒಳಗೆ ಕರ್ಕೊಂಡು ಹೋಗುತ್ತಾಳೆ ಶ್ವೇತಾ. ಇವರಿಬ್ಬರನ್ನು ಸಡನ್ ಆಗಿ ಕಂಡು ಮಮತಾ ಗಾಬರಿಯಿಂದ, ಅರೆ ಶ್ವೇತಾ, ಇಷ್ಟು ಬೇಗ ಬಂದು ಬಿಟ್ಟಿದ್ದೀಯಾ? ಹೌದು ಅತ್ತಿಗೆ, ಟ್ರೈನ್ ಬೇಗ ಸಿಕ್ತು, ಅದಕ್ಕೆ ಬೇಗ ಬಂದು ಬಿಟ್ಟೆ. ಅದು ಸರಿ ಅತ್ತಿಗೆ, ಅಮ್ಮ ಯಾಕೆ ಈ ಉರಿ ಬಿಸಿಲಿನಲ್ಲೂ ಹೊರಗೆ ಕೂತಿದ್ದಾರೆ ಎಂದು ಶ್ವೇತಾ ಪ್ರಶ್ನೆ ಮಾಡ್ತಾಳೆ. ಏನು ಹೇಳಿ ಶ್ವೇತಾ, ಅಮ್ಮನಿಗೆ ಹಠ ಜಾಸ್ತಿ ನೋಡು, ಎಷ್ಟು ಹೇಳಿದ್ರೂ ಕೇಳಲ್ಲ. ನಿನಗೆ ಗೊತ್ತಿದೆಯಲ್ವಾ, ಅಮ್ಮ ಹೇಳಿದ್ದೇ ಆಗಬೇಕು, ಯಾರ ಮಾತು ಕೇಳಲ್ಲ. ನಾನು ನನ್ನ ಸ್ಟೈಲ್ನಲ್ಲಿ ಅವರನ್ನು ಹೇಗಾದರೂ ಸಂಭಾಳಿಸ್ತೇನೆ. ಅದು ಹೌದು ಅತ್ತಿಗೆ, ನನಗೆ ಗೊತ್ತು ನೀವೆಷ್ಟು ಚಂದ ಆರೈಕೆ ಮಾಡ್ತೀರೆಂದು. ಅಮ್ಮನೇ ತುಂಬ ಹಠ ಮಾಡ್ತಾರೆ, ಏನು ಮಾಡೋದು ಹೇಳಿ, ಈಗ ಪ್ರಾಯ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಅಯ್ಯೋ, ಮಾತಾಡ್ತಾ ನಾನು ಒಂದು ವಿಷಯ ಹೇಳೋಕೆ ಮರೆತು ಬಿಟ್ಟೆ. ನಾಳೆ ಅಕ್ಕ ಸಂಗೀತ ಕೂಡ ಬರ್ತಿದ್ದಾಳೆ. ಅದೇನಂದರೆ, ಅಪ್ಪ ಆಸ್ತಿಯನ್ನೆಲ್ಲ ನಮ್ಮ ಮೂವರ ಹೆಸರಲ್ಲಿ ಬರೆದಿಟ್ಟಿದ್ದಾರಲ್ವಾ, ಅದನ್ನು ನಾವಿಬ್ಬರು ಅಣ್ಣನ ಹೆಸರಿಗೆ ಬರೆದು ಕೊಡೋಕೆ ತೀರ್ಮಾನಿಸಿದ್ದೇವೆ. ಯಾಕಂದರೆ ಅಣ್ಣ ಅಪ್ಪನನ್ನು ನೋಡ್ಕೊಂಡಿದ್ದಾನೆ, ಈಗ ಅಮ್ಮನನ್ನು ನೋಡ್ಕೊಳ್ತಿದ್ದಾನೆ, ಅದಕ್ಕೆ ಈ ತೀರ್ಮಾನಕ್ಕೆ ಬಂದಿದ್ದೇವೆ ಎಂದು ಶ್ವೇತಾ ಹೇಳುತ್ತಾಳೆ. ಆಗ ಮಮತಾಳ ಬಾಯಿಗೆ ಬಂದು ಲಡ್ಡು ಬೀಳುತ್ತೆ. ಅಬ್ಬಾ, ಈ ಮುದುಕಿಯನ್ನು ಇಷ್ಟು ನೋಡ್ಕೊಂಡಿದ್ದಕ್ಕೆ ಸಾರ್ಥಕವಾಯಿತೆಂದು ಮನದಲ್ಲೇ ಅನ್ಕೋತಾಳೆ ಮಮತಾ. ಇದೆಲ್ಲ ಕೇಳುತ್ತಿದ್ದಂತೆ ಶಾಂತಮ್ಮನಿಗೆ ಬೇಸರವಾಗುತ್ತೆ. ಓ ದೇವರೇ, ನನ್ನ ಕಷ್ಟ ಈ ಮಕ್ಕಳಿಗೆ ನನ್ನ ಮುಖದಲ್ಲೇ ತಿಳಿದಿದ್ರೆ ಚೆನ್ನಾಗಿರ್ತಿತ್ತು. ನನಗಂತೂ ಇವರ ಹತ್ರ ಹೇಳೋಕ್ಕಾಗಲ್ಲ ಎಂದು ಪ್ರಾರ್ಥಿಸುತ್ತಾಳೆ.
ಇಲ್ಲ, ಈ ಬಾರಿ ಸತ್ಯ ಎಲ್ಲರಿಗೂ ತಿಳಿಯಬೇಕು. ಹೀಗೆ ಮುಚ್ಚಿಟ್ರೆ ದೊಡ್ಡ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ ಎಂದು ಶಾಂತಮ್ಮ ಗಟ್ಟಿ ಮನಸ್ಸು ಮಾಡ್ತಾಳೆ. ನಂತರ ಶ್ವೇತಾಳ ಜೊತೆ ಅವಳ ಕೋಣೆಗೆ ಹೋಗ್ತಾರೆ ಶಾಂತಮ್ಮ. ಅಮ್ಮ, ನೀವು ಇವತ್ತು ಇಲ್ಲೇ ಮಲಗಬಿಡಿ ಎಂದು ಹೇಳಿ ಶಾಂತಮ್ಮಳ ಕಾಲಿಗೆ ಎಣ್ಣೆ ಹಚ್ಚಿ ತಿಕ್ಕುತ್ತಾಳೆ ಶ್ವೇತಾ. ಎಣ್ಣೆ ಹಚ್ಚೋ ಸಮಯದಲ್ಲಿ ಕಾಲಿನಲ್ಲಿ ತುಂಬ ಗಾಯದ ಗುರುತು ಕಂಡು ಶ್ವೇತಾ ಶಾಕ್ ಆಗ್ತಾಳೆ. ತಾಯಿಯ ಹತ್ರ ಕೇಳ್ತಾಳೆ, ಅಮ್ಮ ಇದೇನಮ್ಮ ಇಷ್ಟೊಂದು ಗಾಯದ ಗುರುತು? ಶಾಂತಮ್ಮ ಎಲ್ಲ ಬಾಯಿ ಬಿಟ್ಟು ಹೇಳೋಣ ಅಂದುಕೊಂಡ್ರೂ ಸಾಧ್ಯವಾಗದೆ, ಅದು ಬಿಡಮ್ಮ, ಈ ಪ್ರಾಯದಲ್ಲಿ ಅದು ಸಾಮಾನ್ಯ, ನೀನು ಸುಮ್ಮನೆ ಎಣ್ಣೆ ಹಚ್ಚು ಎಂದು ಹೇಳ್ತಾರೆ. ರಾತ್ರಿ ಎಲ್ಲರೂ ಮಲಗಿರ್ತಾರೆ. ಶಾಂತಮ್ಮ ಶ್ವೇತಾಳ ಪಕ್ಕದಲ್ಲೇ ಮಲಗಿದ್ರು. ಸ್ವಲ್ಪ ಹೊತ್ತಾದ ಮೇಲೆ ಮಮತಾ ಕೋಣೆಗೆ ಮೆಲ್ಲಗೆ ಬಂದು ಶಾಂತಮ್ಮಳನ್ನು ಕರೆದು ಹೊರಗೆ ಬರುವಂತೆ ಹೇಳ್ತಾಳೆ. ಅವಳು ಹೇಳಿದ ಹಾಗೆ ಶಾಂತಮ್ಮ ಹೊರಗೆ ಬರ್ತಾರೆ. ಆಗ ಮಮತಾ ಹೇಳ್ತಾಳೆ, ಭಾರಿ ಆರಾಮಲ್ವಾ? ಮಾಡಿ ಮಾಡಿ, ಸ್ವಲ್ಪ ದಿನವಷ್ಟೇ. ನಿನ್ನ ಹೆಣ್ಮಕ್ಕಳು ಆಸ್ತಿಯನ್ನೆಲ್ಲ ನಮ್ಮ ಹೆಸರಿಗೆ ಮಾಡಿದ ಮೇಲೆ ನನ್ನ ಈ ನಾಟಕವೆಲ್ಲ ನಿಲ್ಲಿಸಿ ನಿನ್ನನ್ನು ಏನು ಮಾಡಬೇಕೆಂದು ನನಗೆ ತಿಳಿದಿದೆ. ಒಮ್ಮೆ ಆಸ್ತಿ ನಮ್ಮ ಹೆಸರಿಗೆ ಆದರೆ ನಿನ್ನ ಮಕ್ಕಳು ಈ ಕಡೆ ಬರದ ಹಾಗೆ ಮಾಡ್ತೇನೆ. ಈ ವಿಷಯ ಎಲ್ಲಿಯಾದರೂ ಲೀಕ್ ಮಾಡಿದರೆ ಗೊತ್ತಲ್ವಾ ನಾನು ಕೊಡೋ ಶಿಕ್ಷೆ ಯಾವ ರೀತಿ ಇರುತ್ತೆ ಎಂದು. ಅದಕ್ಕಿಂತ ಜಾಸ್ತಿ ಶಿಕ್ಷೆ ನೀಡುತ್ತೇನೆ, ಹುಷಾರ್ ಎಂದು ಧಮಕಿ ಹಾಕ್ತಾಳೆ ಮಮತಾ. ಮರುದಿವಸ ಅಕ್ಕ ಸಂಗೀತ ಕೂಡ ಮನೆಗೆ ಬರ್ತಾಳೆ. ಹಿರಿಮಗಳನ್ನು ಕಂಡು ಶಾಂತಮ್ಮ ತುಂಬ ಖುಷಿ ಪಡ್ತಾರೆ. ಅವಳು ಒಳಗೆ ಬರುತ್ತಿದ್ದಂತೆ ಶಾಂತಮ್ಮ ಸಂಗೀತಳನ್ನು ತಬ್ಬಿ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡ್ತಾರೆ. ಮಕ್ಕಳಿಬ್ಬರು ಇದು ಖುಷಿಯ ಕಣ್ಣೀರು ಎಂದು ಭಾವಿಸ್ತಾರೆ. ಆದರೆ ಇದರ ಸತ್ಯತೆ ಮಮತಾಳಿಗೆ ಮತ್ತು ಶಾಂತಮ್ಮನಿಗೆ ಮಾತ್ರ ತಿಳಿದಿತ್ತು. ಎಲ್ಲವನ್ನು ಬಾಯಿ ತೆರೆದು ಹೇಳೋಣ ಅಂದ್ಕೊಂಡ್ರೂ ಅದು ಸಾಧ್ಯವಾಗಲ್ಲ. ಮರುದಿವಸ ಸಹೋದರಿಯರಿಬ್ಬರು ಅಣ್ಣನ ಹತ್ರ ಹೇಳ್ತಾರೆ, ಅಣ್ಣ, ಆಸ್ತಿ ಹೆಸರಿಗೆ ವರ್ಗಾಯಿಸೋಕೆ ವಕೀಲರೊಬ್ಬರ ಹತ್ರ ಮಾತಾಡಿದ್ದೇವೆ, ಅವರು ನಾಳೆ ಕಾಗದ ಪತ್ರಗಳನ್ನು ತರ್ತಾರೆ ಎಂದು ಹೇಳಿದಾಗ, ಇದೆಲ್ಲ ಯಾಕೆ ಮಾಡೋಕೆ ಹೋದ್ರಿ, ಬೇಡವಾಗಿತ್ತು, ಅಪ್ಪ ಏನೇ ಮಾಡುವುದಿದ್ರೂ ಆಲೋಚಿಸಿ ಮಾಡಿರ್ತಾರೆ ಎಂದು ಶಾಂತಮ್ಮ ಭಯದಲ್ಲಿ ಮೆಲ್ಲನೆ ಹೇಳಿದಾಗ ಮಮತಾ ಹಾಗೂ ಪುನೀತ್ ಗುರಾಯಿಸಿ ಶಾಂತಮ್ಮಳನ್ನು ನೋಡ್ತಾರೆ. ಅರೆ ಅಮ್ಮ, ಅಪ್ಪ ನಮ್ಮ ಮೂವರನ್ನು ಸಮಾನವಾಗಿ ನೋಡಿದ್ರು, ಅದಕ್ಕೆ ಆಸ್ತಿಯನ್ನು ಸಮಾನವಾಗಿ ಹಂಚಿದ್ದಾರೆ. ಆದರೆ ನಾವು ಮದುವೆಯಾಗಿ ನಮ್ಮ ನಮ್ಮ ಗಂಡನ ಮನೆಗೆ ಹೋಗಿದ್ದೇವೆ, ಮತ್ತ್ಯಾಕೆ ಬೇಕು ನಮಗೆ ಈ ಆಸ್ತಿ? ಅಪ್ಪ ಅಮ್ಮ ಮಕ್ಕಳಲ್ಲಿ ಭೇದ ಭಾವ ಮಾಡಲ್ಲ, ಆದರೆ ವಯಸ್ಸಾದಂತೆ ಅವರಿಗೆ ಮಗನ ಹೆಗಲೆ ಹೆಚ್ಚಾದಂತೆ ಅನಿಸುತ್ತೆ. ಹೆಣ್ಮಕ್ಕಳ ಆಶ್ರಯ ಅಥವಾ ಅವರ ಮನೆ ಪರಕೀಯರಂತೆ ಕಾಣುತ್ತೆ. ಶ್ವೇತಾ ಮಾತು ಮುಂದುವರಿಸಲು ಸಿದ್ಧಳಾದಾಗ ಶಾಂತಮ್ಮ ಶ್ವೇತಾಳ ಕೈಯನ್ನು ಅದುಮಿ ಏನು ಮಾತನಾಡಬೇಡ ಎಂದು ಸನ್ನೆ ಮಾಡ್ತಾರೆ. ಶ್ವೇತಾಳ ಅಂತರಂಗದ ಮಾತು ಕೇಳಿ ಎಲ್ಲರೂ ಒಮ್ಮೆ ಬೆಚ್ಚಿ ಬೀಳ್ತಾರೆ. ಒಂದು ಕಡೆ ಅಪ್ಪ ಅಮ್ಮ ಮಕ್ಕಳಿಗೆ ಭೇದ ಭಾವ ಮಾಡಲ್ಲ ಅನ್ನೋದು, ಇನ್ನೊಂದು ಕಡೆ ವಯಸ್ಸಾದಂತೆ ಗಂಡು ಮಕ್ಕಳೇ ಸರ್ವಸ್ವ ಎಂದು ತಿಳ್ಕೊಂಡಿದ್ದಾರೆ ಎಂದು ಹೇಳ್ತಾಳೆ. ನಂತರ ಶ್ವೇತಾ ಸಣ್ಣದಾಗಿ ನಗುತ್ತಾ, ಅತ್ತಿಗೆ ಇವತ್ತು ಪಕೋಡ ಮಾಡಿ, ಪನ್ನೀರ್ದು ಮಾಡಿ, ಅಮ್ಮನಿಗೂ ತುಂಬ ಇಷ್ಟ.
ಇಲ್ಲ ಶ್ವೇತಾ, ಪನ್ನೀರ್ ಅಮ್ಮನಿಗೆ ಆಗಿ ಬರಲ್ಲ, ನಿಮ್ಮಿಬ್ಬರಿಗೆ ಮಾಡಿಕೊಡ್ತೇನೆಂದು ಮಮತಾ ಹೇಳ್ತಾಳೆ. ಏನೂ ಆಗಲ್ಲ ಅತ್ತಿಗೆ, ಅಮ್ಮನಿಗೂ ಮಾಡಿ, ಆರೋಗ್ಯ ಸಮಸ್ಯೆ ಆದರೆ ಡಾಕ್ಟರ್ ಇದ್ದಾರೆ, ಔಷಧಿ ಇರೋದ್ಯಾಕೆ ಎಂದು ಶ್ವೇತಾ ಹೇಳ್ತಾಳೆ. ಹೌದಲ್ವೇನಮ್ಮ ಎಂದು ಶಾಂತಮ್ಮನ ಹತ್ರ ಕೇಳಿದಾಗ ಅವರು ಏನೂ ಹೇಳಲ್ಲ. ಆದರೆ ಅವರಿಗೆ ತಿಳಿಯುತ್ತೆ ಮಮತಾಳಿಗೆ ಚೆನ್ನಾಗಿ ಉರಿದಿದೆ ಎಂದು. ಮರುದಿವಸ ಸಂಗೀತ ಹಾಗೂ ಶ್ವೇತಾ ಪೇಟೆಗೆ ಹೊರಡ್ತಾರೆ. ಹೊರಡೋ ಮುಂಚೆ ಅತ್ತಿಗೆ ಹತ್ರ ಹೇಳ್ತಾರೆ, ಅತ್ತಿಗೆ ನಾವು ಸ್ವಲ್ಪ ಶಾಪಿಂಗ್ ಮಾಡಿ ಬರ್ತೇವೆ, ಸ್ವಲ್ಪ ಹೊತ್ತಲ್ಲೇ ವಕೀಲರು ಬರಬಹುದು. ಆಗ ಹಾಂ ಆಯಿತು ಹೋಗಿ ಬನ್ನಿ ಎಂದು ಮಮತಾ ಹೇಳ್ತಾಳೆ. ಸಂಗೀತ ಹಾಗೂ ಶ್ವೇತಾ ಪೇಟೆಗೆ ಹೋಗ್ತಾರೆ. ಹೋದ ಮೇಲೆ ಶಾಂತಮ್ಮ ಮಾತ್ರ ಬಾಕಿ ಆಗ್ತಾರೆ. ಇದೇ ಸರಿಯಾದ ಸಮಯವೆಂದು ಮಮತಾ ಶಾಂತಮ್ಮನ ಹತ್ರ ಬಂದು, ಏನತ್ತೆ ಶಾಂತವಾಗಿ ಕೂತಿದ್ದೀರಾ? ಮಕ್ಕಳ ಜೊತೆ ಸೇರಿ ಭಾರಿ ಆಟ ನಿಂದು, ಪನ್ನೀರ್ ಬೇಕಾ ಪನ್ನೀರ್ ಎಂದು ದೊಡ್ಡ ಪನ್ನೀರ್ ತುಂಡನ್ನು ಕೈಯಲ್ಲಿ ಇಟ್ಕೊಂಡು ಬರ್ತಾಳೆ. ನಂತರ ಅದನ್ನು ಮೆಣಸಿನ ಹುಡಿಗೆ ಬೆರೆಸಿ ತಿನ್ನಲು ಒತ್ತಾಯ ಮಾಡ್ತಾಳೆ. ಇಲ್ಲ ಮಗಳೇ, ಇಷ್ಟೊಂದು ಖಾರ ತಿನ್ನಲು ನನ್ನಿಂದ ಆಗಲ್ಲ ಮಗಳೇ. ಪಕೋಡ ಬೇಕೆಂದು ನಾನು ಕೇಳಲಿಲ್ಲ, ಅದು ಶ್ವೇತಾ ಅಲ್ವಾ ಕೇಳಿದ್ದು. ಶ್ವೇತಾ ಕೇಳಿದಾಗ ನಿನಗೆ ಬೇಡವೆಂದು ಹೇಳಲು ನಾಲಿಗೆ ಎಳೆದಿತ್ತಾ? ಸಿಕ್ಕಿದ್ದೇ ಚಾನ್ಸ್ ಎಂದು ಪಕೋಡದ ರುಚಿ ತಗೊಳ್ಳೋಕೆ ನೋಡ್ತೀಯಾ? ನೋಡು ನೋಡು ರುಚಿ, ಇವತ್ತು ನಾನು ಕೊಡೋ ರುಚಿಯಿಂದ ಇನ್ಯಾವತ್ತೂ ತಿನ್ನುವ ಆಸೆ ಬರಬಾರ್ದು ಮುದುಕಿ ನಿನಗೆ ಎಂದು ಆವಾಜ್ ಹಾಕ್ತಾಳೆ. ಮಗಳೇ, ಆವತ್ತು ನೀನು ಕೊಟ್ಟ ಹಾಳಾದ ಊಟದಿಂದ ನನಗೆ 15 ದಿವಸ ಆರೋಗ್ಯ ಸರಿ ಇರಲಿಲ್ಲ. ಇನ್ನು ಇಷ್ಟು ಮೆಣಸನ್ನು ತಿಂದರೆ ಸತ್ತೇ ಹೋಗ್ತೀನಿ. ಸತ್ತು ಹೋಗ್ತೀಯಾ? ಹಾಂ ಹಾಂ, ಒಳ್ಳೆಯದಾಯ್ತು ಬಿಡು, ಬದುಕಿದ್ರೆ ಇನ್ನೂ ಹೆಚ್ಚು ಅನುಭವಿಸ್ತೀಯ. ಮಗಳೇ, ಇಂತಹ ಅನ್ಯಾಯ ಮಾಡಬೇಡಮ್ಮ, ಬೇಕಿದ್ರೆ ನನಗೆ ವಿಷ ಕೊಟ್ಟು ಸಾಯಿಸಿಬಿಡು. ದಿನಾಲೂ ನನಗೆ ಈ ತರಹ ಚಿತ್ರಹಿಂಸೆ ಕೊಡಬೇಡ ಮಗಳೇ. ಅಷ್ಟಕ್ಕೂ ನಾನು ನಿನ್ನ ಜೊತೆ ಮಾಡಿದ ಪಾಪವಾದರೂ ಏನು ಹೇಳು ಎಂದು ಶಾಂತಮ್ಮ ಕಣ್ಣೀರಾಗ್ತಾರೆ. ವಿಷ ಕೊಡುವುದಿದ್ರೆ ಯಾವಾಗಲೂ ಕೊಡುತ್ತಿದ್ದೆ, ನನಗೆ ಜೈಲಿಗೆ ಹೋಗೋಕ್ಕೆ ಮನಸ್ಸಿಲ್ಲ. ಅಷ್ಟಕ್ಕೂ ಮುದುಕಿ, ನೀನು ಇನ್ನೆಷ್ಟು ದಿನ ಇರ್ತೀಯಾ? ನೀನೆಷ್ಟು ದಿನ ಇರ್ತೀಯೋ ಅಷ್ಟು ದಿನ ನಿನಗೆ ಈ ತರಹದ ಶಿಕ್ಷೆ ಕೊಡುತ್ತೇನೆ, ಇದರಿಂದ ನೀನೇ ಬೇಗ ಸಾಯಬೇಕು ಎಂದು ಹೇಳ್ತಾ ಪನ್ನೀರ್ ತುಂಡನ್ನು ಶಾಂತಮ್ಮಳ ಬಾಯಿಗೆ ಬಲವಂತವಾಗಿ ತುರುಕಲು ನೋಡ್ತಾಳೆ. ಆಗ ಹಿಂದಿನಿಂದ ಬಂದ ಶ್ವೇತಾ ಹಾಗೂ ಸಂಗೀತ ಮಮತಾಳನ್ನು ದೂರ ತಳ್ಳುತ್ತಾರೆ. ಇಬ್ಬರೂ ಸೇರಿ ಎರ್ರ ಬಿರಿ ತದುಕುತ್ತಾರೆ. ಪೆಟ್ಟು ಬೀಳುತ್ತಿದ್ದಂತೆ, ನೀವೇನು ಮಾಡ್ತಿದ್ದೀರಾ, ಬಿಡಿ ನನ್ನ ಎಂದು ಮಮತಾ ಬೊಬ್ಬೆ ಹಾಕ್ತಾಳೆ. ನೀವು ಕೂಡ ಅಮ್ಮನಿಗೆ ಹೀಗೆ ಅಲ್ವಾ ಮಾಡಿದ್ದು? ಅದರ ಮುಂದೆ ಇದೇನೂ ಅಲ್ಲ, ಅದಕ್ಕೆ ಈ ಶಿಕ್ಷೆ ಕಡಿಮೆನೆ. ಗದ್ದಲ ಕೇಳಿ ಪುನೀತ್ ಅಲ್ಲಿಗೆ ಬಂದು ಕಾರಣ ಕೇಳ್ತಾನೆ. ಆಗ ಮಮತಾ ತಕ್ಷಣ ಹೇಳ್ತಾಳೆ, ನೋಡ್ರಿ, ನಿಮ್ಮ ತಂಗಿಯಂದರು ನನ್ನ ಮೇಲೆ ಕೈ ಮಾಡಿದ್ರು. ಚಿಕ್ಕಂದಿನಿಂದಲೇ ಇವರನ್ನು ತಾಯಿಯ ಸ್ಥಾನದಲ್ಲಿ ನಿಂತು ಇವರ ಪಾಲನೆ ಪೋಷಣೆ ಮಾಡಿದ್ದೆ. ಈಗ ಇವರು ನನ್ನ ಮೇಲೇನೆ ಕೈ ಮಾಡ್ತಾರೆ. ಏನು ಸಂಗೀತ ಇದು, ನೀವು ಇಲ್ಲಿಗೆ ಇದಕ್ಕೇನ ಬಂದಿದ್ದು ಎಂದು ಪುನೀತ್ ಕೇಳ್ತಾನೆ. ಇವತ್ತಿನಿಂದ ಈ ಮನೆ ನನ್ನದು, ಇಲ್ಲಿ ಕೇವಲ ನನ್ನ ಹಾಗೂ ಮಮತಾಳ ಮಾತು ನಡೆಯುತ್ತೆ. ಇನ್ನು ಮುಂದೆ ನೀವು ಇಲ್ಲಿಗೆ ಬರಬೇಕಾಗಿಲ್ಲವೆಂದು ಪುನೀತ್ ಹೇಳ್ತಾನೆ.
ಏನ್ರಿ ಹೇಳ್ತಿದ್ದೀರಾ ನೀವು? ನಮ್ಮ ಮನೇನಾ? ಮಮತಾ ಕುತೂಹಲದಿಂದ ಕೇಳ್ತಾಳೆ. ಹೌದು ಮಮತಾ, ಇವರಿಬ್ಬರು ಇವಾಗಲಷ್ಟೇ ವಕೀಲರೊಬ್ಬರನ್ನು ಕರ್ಕೊಂಡು ಬಂದು ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ವರ್ಗಾಯಿಸೋಕೆ ಕಾಗದ ಪತ್ರಕ್ಕೆ ಸಹಿ ಹಾಕಿಸಿದ್ರು. ಇನ್ನು ಮುಂದೆ ಇವರ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ನಿನಗೆ. ಇವರ ಕಿರಿಕಿರಿ ಕೇಳೋ ಅಗತ್ಯನೂ ಇಲ್ಲ. ಈ ಮುದುಕಿಯನ್ನು ಕಂಟ್ರೋಲ್ ಮಾಡೋಕೆ ಯಾವುದೇ ಅಡೆತಡೆ ಇಲ್ಲ. ಈ ಮುದುಕಿ ಬಗ್ಗೆ ಹೆಚ್ಚು ಪ್ರೀತಿ ಮಮತೆ ಇದ್ರೆ ಜೊತೆಗೆ ಕರ್ಕೊಂಡು ಹೋಗ್ಲಿ ಅವರೇ. ಅರೆ ಹೌದಾ, ಒಳ್ಳೆಯ ವಿಷಯ ಹೇಳಿದರೆ ಬಿಡಿ, ನನಗೆ ಬಡ್ಡಿ ಸಮೇತ ಕೆಲವೊಂದನ್ನು ವಸೂಲು ಮಾಡೋಕ್ಕಿದೆ. ಅದೌದು, ಇವರು ಯಾಕೆ ನಿಮ್ಮ ಅಂಗಡಿಗೆ ಬಂದು ಸಹಿ ಹಾಕಿಸಿದ್ರು? ನನ್ನ ಹತ್ರ ಶಾಪಿಂಗ್ ಅಂತ ಯಾಕೆ ಸುಳ್ಳು ಹೇಳಿದ್ರು? ಮಮತಾ ಸಂಶಯ ಹೊರಹಾಕುತ್ತಿದ್ದಂತೆಯೇ ಸಂಗೀತ ಹಾಗೂ ಶ್ವೇತಾ ಜೋರಾಗಿ ನಗಲು ಶುರು ಮಾಡಿದ್ರು. ಅತ್ತಿಗೆ, ಏನೇ ಆದರೂ ನಿಮ್ಮ ಬುದ್ಧಿ ಅಣ್ಣನಿಗಿಂತ ಸ್ವಲ್ಪ ಜಾಸ್ತಿ ನೋಡಿ, ಅದಕ್ಕೆ ನೇರವಾಗಿ ಅಂಗಡಿಗೆ ಹೋಗಿ ಸಹಿ ಹಾಕಿಸಿದ್ದು. ಯಾಕಂದರೆ ನಿಮ್ಮಿಂದ ನಮ್ಮ ಪ್ಲ್ಯಾನ್ ಹಾಳಾಗದಿರಲೆಂದು. ಪ್ಲ್ಯಾನ್ ಏನು ತಮಾಷೆ ಮಾಡ್ತಿದ್ದೀರಾ ಶ್ವೇತಾ? ಪುನೀತ್ ಗಾಬರಿಯಿಂದ ಕೇಳ್ತಾನೆ. ಸ್ವಲ್ಪ ರಿಲ್ಯಾಕ್ಸ್ ಅಣ್ಣ, ಅವಸರ ಮಾಡಬೇಡ, ಎಲ್ಲವನ್ನು ಎಳೆ ಎಳೆಯಾಗಿ ಹೇಳ್ತೇನೆ. ಸಂಗೀತ, ನಮಗೆ ಯಾವುದಾದ್ರೂ ಸಿನಿಮಾಕ್ಕೆ ಸೇರ್ಬೋದಿತ್ತಲ್ವಾ? ನಮ್ಮ ಆ್ಯಕ್ಟಿಂಗ್ ಅಷ್ಟು ಸೂಪರ್ ಆಗಿತ್ತಲ್ವಾ? ಇವರಿಗೆ ಗೊತ್ತೇ ಆಗಿಲ್ಲ ನೋಡು ಅಲ್ವಾ ಅತ್ತಿಗೆ ಎಂದು ಶ್ವೇತಾ ಕೇಳ್ತಾಳೆ. ಅಣ್ಣ, ನಾವು ಯಾವಾಗ ಈ ಪ್ಲ್ಯಾನ್ ಮಾಡಿದ್ವಿ ಅಂದರೆ ಒಮ್ಮೆ ರಾಜು ಅಮ್ಮನಿಗೆ ಒತ್ತಾಯ ಮಾಡಿ ಪಕೋಡ ತಿನ್ನಿಸಿದ ದಿನ. ಅತ್ತಿಗೆ ಕರೆ ಮಾಡಿ ಕಟ್ ಮಾಡಿ ಇಟ್ಟಿದ್ದಳಷ್ಟೆ. ಆಗ ರಾಜು ಗೇಮ್ ಆಡೋ ಬರದಲ್ಲೇನೋ ನನಗೆ ತಪ್ಪಿ ಕರೆ ಬಂದಿತ್ತು. ಅದು ತಪ್ಪಿಯೋ ದೇವರೇ ತಪ್ಪಿಸಿ ಮಾಡಿದ್ದೋ ಗೊತ್ತಿಲ್ಲ. ಆವತ್ತು ಅತ್ತಿಗೆಯ ನಿಜ ಸ್ವರೂಪ ಫೋನ್ ಮೂಲಕ ನನಗೆ ತಿಳಿಯಿತು. ಆವತ್ತು ನಡೆದ ಎಲ್ಲ ಘಟನೆ ನಾನು ಫೋನ್ ಮೂಲಕ ತಿಳ್ಕೊಂಡಿದ್ದೆ. ಕೇವಲ ಒಂದು ಪಕೋಡಕ್ಕಾಗಿ ಎಷ್ಟು ಹಿಂಸೆ ಕೊಟ್ಟಿದ್ದಾಳೆ. ನಂತರ ತಿಳಿಯಿತು ನೀವುಗಳು ಅಮ್ಮನ ಜೊತೆ ಯಾವ ರೀತಿ ನಡ್ಕೊಳ್ತಾ ಇದ್ದೀರೆಂದು. ಕೂಡಲೇ ನಾನು ಸಂಗೀತಕ್ಕನ ಹತ್ರ ವಿಷಯ ತಿಳಿಸಿದೆ. ಆಗ ಅವಳು ಈ ಪ್ಲ್ಯಾನ್ ಹೇಳಿದ್ದು. ನಿಮಗೆ ತಕ್ಕ ಪಾಠ ಕಲಿಸಬೇಕೆಂದು ಯೋಜನೆ ಮಾಡಿದ್ವಿ. ನಮಗೆ ಆವತ್ತೇ ಬಂದು ನಿಮ್ಮನ್ನು ತರಾಟೆಗೆ ತಗೊಳ್ಬಹುದಿತ್ತು. ಆದರೆ ಅದರಲ್ಲಿ ಇವತ್ತು ಸಿಕ್ಕಿದಷ್ಟು ಮಜಾ ಸಿಗ್ತಿರ್ಲಿಲ್ಲ. ಅದಕ್ಕೆ ಇಷ್ಟು ದಿನ ಕಾದ್ವಿ. ಅಣ್ಣ, ನೀನೇನು ಅಂದ್ಕೊಂಡೆ ನಾವು ಬಂದು ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಮಾಡ್ತೀವಿ ಎಂದು? ಆದರೆ ನಾವು ಬಂದಿದ್ದು ಎಲ್ಲ ಆಸ್ತಿಯನ್ನು ಅಮ್ಮನ ಹೆಸರಲ್ಲಿ ಮಾಡೋಕೆ. ಇನ್ನು ನಿಮ್ಮನ್ನು ನಿಮ್ಮ ಅತ್ತೆ ಮಾವನ ಮನೆಗೆ ಕಳಿಸ್ತೇವೆ. ಆವತ್ತು ಅಮ್ಮನಿಗೆ ಹಲ್ಲೆ ಮಾಡಿದ್ದರ ಧ್ವನಿ ನನ್ನ ಫೋನಿನಲ್ಲಿ ರೆಕಾರ್ಡ್ ಆಗಿದೆ. ಮತ್ತೆ ಇವತ್ತು ಹಲ್ಲೆ ಮಾಡೋಕೆ ಮುಂದಾದ ವಿಡಿಯೋ ಸಂಗೀತಾಳ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ನಿಮ್ಮಿಬ್ಬರನ್ನು ಜೈಲ್ಗೆ ಕಳಿಸೋಕೆ ಇದು ಸಾಕೆಂದು ಶ್ವೇತಾ ಹೇಳ್ತಾಳೆ. ಇದು ಕೇಳಿ ಶಾಂತಮ್ಮ, ನಿಜವಾಗ್ಲೂ ಇನ್ನು ಇವರು ನನಗೆ ಹೊಡೆಯಲ್ವಾ? ನಿಂಗೆ ಗೊತ್ತಾ ಶ್ವೇತಾ, ಇವಳು ಹೊಡೆದಳೆಂದರೆ ನಾನು 2 ದಿವಸ ಹಾಸಿಗೆಯಿಂದ ಎದ್ದೇಳುತ್ತಿರಲಿಲ್ಲ. ಅಷ್ಟು ನೋವಾಗ್ತಿತ್ತಮ್ಮ. ಒಮ್ಮೊಮ್ಮೆ ನೋವಿನಲ್ಲಿ ನಾನು ವಾಂತಿ ಮಾಡುತ್ತಿದ್ದೆ ಎಂದು ಕಣ್ಣೀರು ಒರೆಸ್ತಾ ಹೇಳ್ತಾರೆ. ನಂತರ ಗದ್ಗದಿತ ಧ್ವನಿಯಲ್ಲಿ ಹೇಳ್ತಾರೆ, ನಾನು ನೀವೆಲ್ಲ ಚಿಕ್ಕವರಿರುವಾಗ ಏನಾದರೂ ಕಿತಾಪತಿ ಮಾಡಿದರೆ ಹೊಡೆಯುತ್ತಿದ್ದೆ. ಆಗ ಹೊಡೆದ ಜಾಗದಲ್ಲಿ ಹೊಡೆತದ ಗುರುತು ಕಂಡ್ರೆ ನನ್ನ ಮನಸ್ಸಿಗೆ ತುಂಬ ನೋವಾಗ್ತಿತ್ತು. ಆದರೆ ಈಗ ನಿಮ್ಮ ಮುದಿ ತಾಯಿ ಪೆಟ್ಟು ತಿಂದು ಇಷ್ಟೊಂದು ಗಾಯದಲ್ಲಿದ್ದರೂ ಯಾರೂ ಕೂಡ ಗಮನಿಸಲಿಲ್ಲ.
ಯಾಕಮ್ಮ ಇಷ್ಟೆಲ್ಲಾದರೂ ಸುಮ್ಮನೆ ಕೂತಿದ್ದೆ? ನಮಗಾದರೂ ಹೇಳಬೇಕಿತ್ತಲ್ವಾ? ಯಾಕೆ ಇಷ್ಟೊಂದು ಅನ್ಯಾಯನ ಸಹಿಸಿಕೊಂಡು ಸುಮ್ಮನಿದ್ದೆ ಎಂದು ಸಂಗೀತ ಹೇಳ್ತಾಳೆ. ಹೆದರಿಕೆ ಆಗ್ತಿತ್ತಮ್ಮ ಇವಳ ಹೊಡೆತಕ್ಕೆ. ಇವಳ ಹೊಡೆತ ಆದರೂ ಸಹಿಸಿಕೊಂಡು ಇರ್ತಿದ್ದೆ. ಆದರೆ ಪುನೀತ್ ಕೆಲವೊಮ್ಮೆ ಕೊಡುತ್ತಿದ್ದ ಏಟು ಸಹಿಸೋಕೆ ಆಗುತ್ತಿರಲಿಲ್ಲ. ಏನೋ ಗೊತ್ತಿಲ್ಲ, ಇಷ್ಟೊಂದು ಏಟು ತಿಂದರೂ ಇನ್ನೂ ಬದುಕಿದ್ದೇನೆ. ಯಾವ ಜನ್ಮದಲ್ಲಿ ಮಾಡಿದ ಪಾಪವೋ ನನ್ನನ್ನು ಈ ರೀತಿಯಾಗಿ ನಡೆಸಿಕೊಂಡ್ರು. ಒಮ್ಮೆ ನಿನ್ನ ಅಣ್ಣ ಕಬ್ಬಿಣದ ರಾಡಿನಲ್ಲಿ ತಲೆಗೆ ಹೊಡೆದಿದ್ದ, ಆದರೂ ನಾನು ಸಾಯಲಿಲ್ಲ ಗೊತ್ತಾ? ಶಾಂತಮ್ಮ ಹೇಳ್ತಾ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಾರೆ. ಅಮ್ಮ, ನೀನು ಅಳಬೇಡ, ಇದಕ್ಕೆ ತಕ್ಕ ಶಾಸ್ತಿ ನಾವು ಮಾಡ್ತೇವೆ, ಎಲ್ಲ ಲೆಕ್ಕವನ್ನು ಚುಕ್ತಾ ಮಾಡ್ತೇವೆ ನಾವು ಎಂದು ಶ್ವೇತಾ ಹೇಳಿದಾಗಲೇ ಅಲ್ಲಿಗೆ ಪೊಲೀಸರು ಬರ್ತಾರೆ. ಕರ್ಕೊಂಡು ಹೋಗಿ ಈ ಪಿಶಾಚಿಗಳನ್ನು, ಬೇಕಾದ ಸಾಕ್ಷಿ ನಾವು ತರ್ತೇವೆ ಎಂದು ಸಂಗೀತ ಹೇಳ್ತಾಳೆ. ಅಮ್ಮ, ಇನ್ನು ನೀವು ಈ ಮನೆಯಲ್ಲಿ ಆರಾಮವಾಗಿ ಇರಬಹುದು, ಆದರೆ ಈ ವಯಸ್ಸಿನಲ್ಲಿ ಒಬ್ಬರೇ ಹೇಗೆ ಇರ್ತೀರಾ? ನೀವು ನನ್ನ ಜೊತೆ ಅಲ್ಲಿ ಆರಾಮವಾಗಿ ಇರಬಹುದು ಎಂದು ಶ್ವೇತಾ ಹೇಳ್ತಾಳೆ. ಬೇಡ ಮಗಳೇ, ಈ ಮುದುಕಿಗೆ ಇಷ್ಟೊಂದು ಹಿಂಸೆ ಸಹಿಸೋಕೆ ಸಾಧ್ಯವಾಗಿದೆ ಅಂದರೆ ಇಲ್ಲಿ ಒಬ್ಬಳೇ ಇರೋಕೆ ಕಷ್ಟವೇನಿಲ್ಲ ಬಿಡು. ನನಗೆ ಸ್ವತಂತ್ರವಾಗಿ ಇಲ್ಲೇ ಇರಬೇಕು ಅನಿಸ್ತಿದೆ ಅಮ್ಮ, ಶಾಂತಮ್ಮ ಹೇಳ್ತಾರೆ. ಇನ್ನು ಮುಂದೆ ನನ್ನ ಕೋಣೆಯಲ್ಲಿ ನನಗಿಷ್ಟ ಬಂದ ಸಮಯದಲ್ಲಿ ಮಲಗ್ತೇನೆ, ಇಷ್ಟ ಆಗಿದ್ದನ್ನು ತಿನ್ನುತ್ತೇನೆ ಎಂದು ಮಕ್ಕಳ ಹಾಗೆ ಹೇಳೋಕೆ ಶುರು ಮಾಡಿದಾಗ ಮಕ್ಕಳಿಬ್ಬರ ಕಣ್ಣಲ್ಲಿ ನೀರು ಬರುತ್ತೆ. ನಂತರದ ಬೆಳವಣಿಗೆಯಲ್ಲಿ ಪುನೀತ್ ಹಾಗೂ ಮಮತಾ 5 ವರ್ಷ ಜೈಲು ಶಿಕ್ಷೆ ಮುಗಿಸಿ ಮನೆಗೆ ವಾಪಸ್ ಬರ್ತಾರೆ. ಬಂದು ಅಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾರೆ. ಆದರೆ ಅಷ್ಟು ಕ್ರೂರವಾಗಿ ತನ್ನನ್ನು ಹಿಂಸಿಸಿದ ಪಾಪಿಗಳಿಗೆ ಶಾಂತಮ್ಮ ಕ್ಷಮೆ ನೀಡಲು ನಿರಾಕರಿಸ್ತಾರೆ. ಆಗ ಪುನೀತ್ ತಂಗಿಯರ ಬಳಿ ತಾಯಿಯನ್ನು ಮನವೊಲಿಸಲು ಹೇಳ್ತಾನೆ. ಹೆಣ್ಮಕ್ಕಳ ಮಾತಿಗೆ ಬೆಲೆ ಕೊಟ್ಟು ಶಾಂತಮ್ಮ ಇಬ್ಬರನ್ನು ಕ್ಷಮಿಸ್ತಾರೆ. ಎಲ್ಲವನ್ನೂ ಮರೆತು ಇವತ್ತಿನಿಂದ ಒಂದೊಳ್ಳೆಯ ಜೀವನ ಆರಂಭಿಸಿ ಎಂದು ಶಾಂತಮ್ಮ ಹೇಳ್ತಾರೆ. ಮೊಮ್ಮಗ ರಾಜು ಖುಷಿಯಿಂದ ಅಜ್ಜಿಗೆ ಮುತ್ತ ನೀಡುತ್ತಾನೆ. ಸ್ನೇಹಿತರೆ, ಕತೆ ಕೇಳಿದ್ರಲ್ವಾ? ಈ ಕತೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಿಮಗೆ ಈ ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.